ಅವ ಅಮಾಸಿಗೆ ಬರ್ತಾವ, ಹುಣ್ಣಿಮೆಗೊಮ್ಮೆ ಹೋಗ್ತಾವ.
ನಾವು ನಾಯಿ ಹುಟ್ಟಿದ್ದ.
ಅಜ್ಜ, ಅವು ನಾಯಿಗೆ ಹುಟ್ಟಿರ್ತಾವ.
ಹಾ? ಹಾ?
ಅಷ್ಟೇ ಗಾಬರಕ್ಕಿ ನಾನು ನಿನಗೆ ಹುಟ್ಟವ.
ಶಿಷ್ಯ, ನಾಯಿನ ಹೆಂಗಪ್ಪ ಮಾಡ್ಬೇಕು ಅನ್ನೋದು ನನ್ನ ಹತ್ರ ಒಂದು ಕಲೆ.
ಹಾ.
ಅದನ್ನ ಇವತ್ತು ನೀನು ತಿಳಿಸ್ಕೊಡ್ತೀನಿ, ಕಲ್ಕೋಬೇಡ.
ಹೇಳ.
ಅವೇ, ನಿನಗೊಂದು ಬಾಟ್ಲಿ ಹಾರಕ್ಕೆ ಹೇಳ್ತೀನಿ, ಗಪ್ಪ.
ಗಪ್ಪ ಆಗುದಿಲ್ಲ ಅದು.
ಅವೇ, ನಿನಗೊಂದು ಲಿಮ್ಕಾ ಬಾಟ್ಲಿ ಹೇಳ್ತೀನಿ, ಗಪ್ಪ.
ಗಪ್ಪ ಆಗುದಿಲ್ಲ ಅದು.
ಹಾ, ಮತ್ತೆ?
ಅಲ್ಲ, ನಾಯಿನ ಹೆಂಗ ಗಪ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ, ಮತ್ ಗುರು ಆಗಿ.
ಹಾ.
ನಾ ಹೆಂಗ್ ಮಾಡ್ತೀನಿ ನೋಡಿ.
ಮಾಡ ಮಾಡ.
ಅವಿ, ನಿನಗೊಂದು ಫುಲ್ ಪ್ಲೇಟ್ ಚಿಕನ್ ಹೇಳ್ತೀನಿ, ಗಪ್ಪ.
ಅದೇ ಗಪ್ಪ ಅಂತ ಇದೆ ಅದು.
ಆ? ಮತ್ತ ನಾಯಿ ಭಾಷೆ ಅರ್ಥ ಮಾಡ್ಕೋಬೇಕು.
ಹೌದು, ಅದು ಕರಿ. ನಾಯಿ ಭಾಷೆಯ.
ಅಂದ್ರ ನಾ ನಾಯಿನ?
ನಾ ಅಲ್ಲೇನು? ಹೌದು, ಇದು ಮಾಳಿ ಮಣಿ ಹೌದಲ್ಲ?
ಏ, ಮಾಳಿ ಮನ್ಯ.
ಪಕ್ಕ?
ಪಕ್ಕ.
ಹಾ, ಅಚ್ಚಾರ ಬಂದಾರು ಮಾಡ್ತಾರಂತ ಹೇಳು.
ಏನದ?
ಹಾ?
ಏನ?
ಆಶೀರ್ವಾದ.
ಹಂಗಾರ ಹೇಳು ಮರ, ನಾನು ಎದನ್ನ ಜಲ್ ಅನ್ಸ್ಬಿಟ್ಟಿಲ್ಲ.
ಕರಿ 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 ಕರಿ.
ಕರೀಲ?
ಹಾ.
ಕರೀಲ?
ಹಾ.
ರಾರಾ ಸರಸು ರಾರಾ, ರಾರಾ ಸರಸು ರಾರಾ. ఇది ఒక మాట కనులోన తిలకించరా, నా ఎదనన్ను మనసారి ఆలించరా. రారా సరసకు రారా, రారా.
ಎಲ್ಲಿ ಯಾವ್ದೇ ಇವ? ಲೇ, ಆಕಿಗೆ ಚಂದ ಕನ್ನಡ ಬರುದಿಲ್ಲ, ಇವು ರಾ ರಾ ತೆಲುಗುದಾಗ ಹೇಳ್ತಾರ. ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಕನ್ನಡ ಕರೀಲ?
ಹಾ.
ಕರೀಲ?
ಹಾ.
ಹೇ ಮಾಳಿ ಹೊರಗ ಬಾ, ಹೇ ಮಾಳಿ ಹೊರಗ ಬಾ. 6 ತಿಂಗಳ ಹೊತ್ತ ಆತ ಮಾರಿ ನೋಡಿಲ್ಲ. ಹೊರಗ ಬಾ, ಮಾರಿ ಹೊರಗ ಬಾ, ಏ ಹೊರಗ ಬಾ.
ಭೇಟಿಯಾಗೆ 3 ವರ್ಷ ಆಗೈತಿ, 6 ತಿಂಗಳು ಹೊತ್ತಾಗ್ಯದ. ಹೇ, ಹಂಗ ಬದಲಿ ಹಾಡು ಬದಲಿ.
ಹಂಗ ಹೋದ್ರಲ್ಲ.
ಹಾ.
ಮಾಳಿ, ಏ ಮಾಳಿ, ಏ ನಿನ್ನವನು ಮಾಳಿ.
ಏ, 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 ಏ. ನಾನು ಹೇಳ್ತೇನೆ ಮಾಳಿ ಮಾಳಿ ಅಂತ ಹೋದ್ರಕ್ಕ ನಾ ನಿನಗೇನಾಗ್ಬೇಕು?
ನೀ ನನಗೆ ಶಿವ ಕೂಸು ಕೂಸು ಗುರು ಗುರು ಗುರು.
ಹಾ, ಗುರುವಿನ ಲವರ್ ಏನಾಗ್ತಾಳ?
ಗುರುವಿನ ಲವರ್.
ಹಾ.
ಗುರು ಗುರುತಾಯ.
ಹಾ, ಈಗ ಹೊಟ್ಟಿಗೆ ಅನ್ನ ತಿನ್ನವ. ಕರಿ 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 ಕರಿ.
ಕರಿಲ?
ಹಾ.
ಓ ನನ್ನ ಗುರುವಿನ ತಾಯೇ.
ಅವ್ವ, ನಾವಲ್ಯವ್ವ, ಬಡ್ಡಿಗೆ ಒಪ್ಪಕಟ್ಟಿ.
ಪಕ್ಕ ಅನ್ನ ತಿಂತೀನ. ಓ ನನ್ನ ಗುರುವಿನ ತಾಯೇ.
ಎಲ್ಲಿ ಯಾವಲೇ? ಓ ನನ್ನ ಗುರುವಿನ ನಮಗೂ ಒಳ್ಳೆ ಅದು ವಿನಾಯಕ ನಡುವುದು ಗುರು ತಾಯಿ ಗುರು ತಾಯಿ ಇಟ್ಟದು ಹೋಗ್ಬಿಡಿ. ಮಠಕ್ಕೆ ಬಂದಾಗ ನಾಕಿ ಕಿವಿಯಾಗೆ ಹೇಳಿದ್ವಿ.
ಏನಂತ?
ನಿಮ್ಮ ಮನೆಗೆ ಬಂದಾಗ ಹೆಣ್ಣು ಮಕ್ಕಳ ಎಲ್ಲಿ ಹೋಗುತ್ತೆ ಅಂತ.
ಕಿವ್ಯಾಗ ಹೇಳಿದ್ವಿ.
ಹಾ.
ಮತ್ತೆ ಯಾರನ್ನ ಮೂಗಿನಾಗ ಹೇಳ್ತಾರ?
ಏ, ಹೆಣ್ಮಕ್ಳ ದನಿಯಾಗ ಹೋದ್ರೆ.
ಹಾ, ಹೋದ್ಲ?
ಅವ್ವ, ನಾವಲ್ಯವ್ವ. ಇದ್ರ ನೀ ಎಲ್ಲಿ ಬದಲಿದ್ದೆ, ನಾ ಯಾಕೆ ಇಲ್ಲಿ ಮಠ ಬರ್ತಿದ್ದೆ?
ನಾ ಅಂತ ಮನುಷ್ಯ ಅಲ್ಲ.
ಹಾ.
ಏ ಬೇಡ, ನಂಗೆ ಅನ್ಸೂರ್ ದನ್ಯಾಗ ಹೋದತ್ತೇನೆ.
ಅದು ಮಾಡು.
ಅಲ್ಲ, ಮಾಳು, ಏ ಮಾಳು, ಏ ಮಾಳು, ಮಾಳು, ಬಾ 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 ಬಾ. ಯವ್ವ, ಏನವ್ವ ಹಂಗ ದೆವ್ವ ಬಂದಂಗ ಮೈ ಮೇಲೆ ಬರ್ತೀಯ?
ಏ, ಅವ್ರೇ ಕೈ ಕುಂತಾರ? ಅದು ನಾಯಿ ಕಟ್ಟ ಜಾಗ.
ಮತ್ತ ಅದನ್ನೇನಂತ ತಿಳ್ಕೊಂಡಿ?
ನಾಯಿ ಅಲ್ಲ, ಗುರುಗಳ. ಏನು ಮೋಹ ಈ
ನಂದು ಬಂದಿಲ್ಲ, ನಂದು ಬಂದಿಲ್ಲ, ನಂದು ಬಂದಿಲ್ಲ, ನಂದು ಬಂದಿಲ್ಲ.
ಸೋತಿದೆ.
ನಂದು ಬಂದೈತಿ, ನಂದು ಬಂದೈತಿ, ನಂದು ಬಂದೈತಿಲ್ಲ ಮಗನ, ಹಾಯ್ಕೋತ ಹೋಗಿ.
ಅಲ್ಲ, ಬರಕ್ಕೆ ತಡ ಮಾಡಿದ್ರಿ?
ಮಾಡು ಕದಾತಿ ಯಾಕೆ ಇಟ್ಟಾಕ ಲೇಟ್ ಮಾಡಿದಿ ನೀನು?
ಅಯ್ಯೋ, ನಾನು ಹಂಗ ಹಿಂಗ ನಡಬರ್ಕಿನ ಮನೆಯ ಸಿತ್ತಲ ಮನೆಯ ಆಸಿ ಬರ್ಬೇಕಲ್ರಿ.
ಅದಕ್ಕೆ ಲೇಟ್ ಆತನ.
ಅಲ್ಲ, ನೀವೇ ತಡ ಮಾಡಿದ್ರಿ.
ಅಲ್ಲ, ಕದ ನಾನು ದೌಡು ಬಂದಿನಿ, ನೀನ ಕದಾ ತೆಗೆದು ಲೇಟ್ ಮಾಡಿದಿಲ್ಲ.
ಹ ಹ ಅಯ್ಯ, ನಿಮ್ಗೆ ಸಿದಿಗೆ ರೆಡಿ ಮಾಡಕತ್ತಿದ್ದೆ.
ನಾವಲ್ಯ.
ನಾನು ಅಲ್ಲಿ.
ಅಲ್ಲೇ ಸಿದಿಗೆ ಸತ್ತಾಗ ಮಾಡ್ತಾರಲ್ಲ, ಮತ್ತೆ ಇದೇನ್ರಿ ಸಿದಿಗೆ ಸಿದಿಗೆ ತಾಳ?
ಹೌದು, ಅದ ನನಗೂ ತಿಳಿಯೋದು ಕೇಳ.
ಅಲ್ಲ, ಸಿದಿಗೆ ಸತ್ತಾಗ ಮಾಡ್ತಾರಲ್ಲ, ಮತ್ತೆ ಸಿದಿಗೆ ಯಾಕೆ?
ಅದ ನೀವು ಕುಂತು ಅದು ತಟ್ಟ ಹಸ್ಕೊಂಡ್ ಪೂಜೆ ಮಾಡ್ತೀರಲ್ಲ ಈಗ.
ಕರಿ ಕಂಬಳಿ, ಏ ಕರಿ ಕಂಬಳಿ.
ಕರಿ ಕಂಬಳಿ ಬುಡಕನಿ ಹಾಸ, ಕರಿ ಕಂಬಳಿ ಬುಡಕನಿ ಹಾಸ, ಮಾಡೋನು ಟೈಮ್ ಪಾಸ,
ಅಂತ ಕ್ವಾಲಿಟಿ ಸಾಂಗ್ಗಳು ನಾವು ಆ ಸಾಂಗ್ಗಳ ಬೇರೆ. ನಮಗೇನು ಒಂದು ಹರಕ ತಟ್ಟಾದ್ರೆ ಸಾಕು, 5 ಮಿನಿಟ್ ಮೇ ಕೇಲ್ ಖತಮ್.
ಹೌದಾ?
ಕ್ಯಾ ಇಸ್ಮೆ ಮೊನ್ನೆ ನಮ್ಮ ಶಿಷ್ಯ ಅದಲ್ಲ, ಪೇಪರ್ದಾಗ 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 ನಮಗ ವಿಧಿ ವಿಧಾನಗಳು ಯಾವ ಬ್ಯಾ ಏನು ಹಕ್ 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 ತಡಿ ಮಾತಾಡಕತ್ತಾನ. ನಮಗ ವಿಧಿ ಏನಿದೆ?
ಅಕ್ಕ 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 ಅಕ್ಕ.
ಅಕ್ಕ ನಿಮ್ಮ ಅಕ್ಕ ಯಾಕೆ ಬರ್ತಾಳು?
ನಮ್ಮ ಅಕ್ಕಲ್ಲೋ ಯಪ್ಪ, ಅವ್ರ ಅಕ್ಕ.
ಆ ಅವ್ವ, ನಾವಲ್ಲಿ ಅವ್ರ ಅಕ್ಕನು ಕೇಳಾಕತ್ತಾನ ನೀವು ಅಲ್ಲಿ ಹೋಗ್ಯ ನೀವು ಮಾಡು. ನಿಮ್ಮ ಅಕ್ಕನ ಹೆಸರು
ಬೋಳಿ.
ಬೋಳಿ.
ಹ್ಮ್ ಅದು ಇದನ್ನ
ಎರಡಿತ್ತ
ನಿಂಗ ಅಂತನ ನುಂಗೋ ಇತ್ತಂತ ಈ ಬೋಳೆ.
ನುಂಗವು. ಆ ಬೋಳಿ ಬೋಳಿ
ನುಂಗವ ಐತ್ರಿ, ಈಗ ಅದನ್ನ ಬೋಳಿ.
ನಾವು ನಿಂಗವನ್ ಕೇಳಿವಿ, ನುಂಗವನ್ ಕೇಳಿವಿ, ಮಂಗವನ್ ಕೇಳಿವಿ.
ಇದೇನಿದು ನುಂಗವ?
ಆದ್ರೆ ನಮ್ಮ ಅಕ್ಕನ ಗಂಡ ಬಾಳ್ ಕುಡಿತಿದ್ದಾರೆ.
ಹಾ ಹಾ
ಕುಡ್ಯಾವ ಬರವ ಹೊಡವ, ಕುಡ್ಯಾವ ಬರವ ಹೊಡವ, ಹಿಂದು ಹೊಡೆವ ಮುಂದು ಹೊಡೆವ, ಹಿಂದು ಹೊಡೆವ ಮುಂದು ಹೊಡೆವ, ಹಿಂದು ಹೊಡೆವ ಮುಂದು ಹೊಡೆವ.
ಕೇಳಿದಲ್ಲಿ ಅವ್ರ ಅಕ್ಕನ ಗಂಡ ದಿವಸ ಕುಡಿಯವ ಬರಾವ ಹೊಡ್ಯಾವ, ಕುಡಿಯವ ಬರಾವ ಹೊಡ್ಯಾವ, ಹಿಂದು ಹೊಡ್ಯಾವ ಮುಂದು ಹೊಡ್ಯಾವ.
ಏನಂತ?
ಅವ್ವ ನಾವು ಅಲ್ಲೇವ ದೊಡ್ಡ ಗಟ್ಟಿನ ಮಗಳಕ್ಕೆ ಎರಡು ಎರಡು ಬಡ್ತಕ್ಕೆ ತರ್ದಾಳ ಅಂದ್ರ.
ಆಕಿನ ಎಷ್ಟು ದಿನ ತಾಳ್ತಾಳ್ರಿ?
ಹ
ಆಕಿಗೂ ತಾಳಿ ತಾಳಿ ರಗಡಾಗಿತ್ತ. ಒಂದಿನ ಕುಡಿದು ಬಂದು ಮಕ್ಕೊಂಡಿತ್ತ, ಒಂದ್ ಕಲ್ಲು ತಗೊಂಡು ಕಳ್ಸಿದ್ಲ.
ಹ
ಅವತ್ತಿಂದ ನುಂಗವ.
ಶಿಷ್ಯ ಆಕಿ ಮೊದಲೇ ಗಂಡನಂತರೂ ಇಕ್ಕರ್ಸ್ಯಾಳಂತ, ಇನ್ನು ಎರಡನೇ ಪಾಳಿ.
ಯಜ್ಜ, ಅವಳು ನಾನು ಇಕ್ಕರಿಸಿದ್ರು ಪರವಾಗಿಲ್ಲ, ಅವಳನ್ನು ನಾನು ಬಕ್ಕರಿಸದು ಬಿಡಲಾರೆ.
ಆಯ್ತಾಯ್ತು, ಭಾರಿ ಡಿಗ್ನಿಟಿ ಐತಿ. ಹೋಗ್ ಹೋಗ್ತಾ ಹೋಗ್ ಮೇಂಟೈನ್ ಮಾಡು ಮಾಡು.
ಏನ್ರಿ?
ನಿಮ್ಮ ಅಕ್ಕನು ಸರಿ
ಕರೀಲ್ರಿ? ಯಕ್ಕ, ಬೇ ಯಕ್ಕ.
ಏನ ತಂಗಿ?
ಯಜ್ಜ, ಇವ್ರ ಅಕ್ಕನ ಕಂಠ ಏನೈತಿ ಇನ್ನ.
ಬಂದ ಬಳಕ 36 ಐತು, ಸೋನಾಲಿ ಟ್ರ್ಯಾಕ್ಟರ್ ಐತು, ಸೊಂಟ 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 ತಡ ಚೆಕ್ ಮಾಡಿ ತಡ್ಕಲೆ ಪೋಕ್ ಮೇಂಟೈನ್ ಮಾಡು ಮಾಡು. ನಿಮ್ಮ ಅಕ್ಕನ ಸರಿ.
ಕರೀಲ್ರಿ? ಯಕ್ಕ, ಬೇ ಯಕ್ಕ.
ಏನ ಅಯ್ಯವ್ವ,
ಈ ಸ್ವಾಮಿಗಳು ಬಂದಾರ ಬಾರ.
ಅಯ್ಯ ತಡಿಯಯ್ಯವ್ವ, ಈಗರ ಬಾಂಬೆಯಿಂದ ದಂದ ಮುಗಿಸ್ಕೊಂಡ್ ಬಂದೀನಿ.
ಯಾಕ?
ಇದು ದಂಧ ಮಾಡೋ ಪೀಸ್ಲೇ ಅಪ್ಪ.
ಯಾಕ ನಾವು ಸುದ್ದಿದ್ದಿದ್ರ ನಮಗೆ ನೆಟ್ಗಿದ್ದಿದ್ದು ಸಿಗ್ತಾವ, ನಾವು ಸುದ್ದಿಲ್ಲ.
ನೀವ್ ಯಾವಾಗ ಸುದ್ದ ಇಲ್ಲ.
ಆದ್ರೂ ನನಗೇನು ತಿಳಿವಲ್ ಕೇಳ್ತೇವೆ.
ದಂಧ ದಂಧ ಹೌದಾ? ನಿಮ್ಮ ಅಕ್ಕ ದಂಧ ಮಾಡ್ತಾಳ?
ಆಕಿ ಬಾಂಬೆದಾಗ ದಂಧ ಮಾಡ್ತಾಳ್ರಿ.
ದಂಧ ಮಾಡ್ತಾಳ ಆಕಿ?
ಅಂದ್ರ ಸೀರೆ ವ್ಯಾಪಾರ ಮಾಡ್ತಾಳ್ರಿ, ಅದಕ್ಕೆ ನಾವು ದಂಧೆ ಅಂತೀವಿ.
ಓ ಹೆಂಗೈತನ? ಏ ಬಾಲಿ, ಅವರು ಹಳ್ಳಿ ಜನ, ವ್ಯಾಪಾರ ಉದ್ಯೋಗ ಅನ್ನಕ್ ಬರಂಗಿಲ್ಲ ಅವ್ರಿಗೆ.
ಹಂಗ
ಅವರು ದಂಧ ದಂಧ ತರ ದಂಧ.
ಕೈ ತೆಗಿ, ಕೈ ತೆಗಿ, ಕೈ ತೆಗಿ.
ಯಾಕ?
ಸೀರೆ ಅಂಗಡಿ ಮಾಲಕದನ್ನ.
ಅವ್ವ ನಾವು ಅಲ್ಯವ್ವ, ಇನ್ನ ಅವ್ರ ಅಕ್ಕನ ನೋಡಿದೀವಿ ಸೀರೆ ಅಂಗಡಿ ಮಾಲಕತ್ತ. ಮಾಡು ನಿಮ್ಮ ಅಕ್ಕನ ಕರಿ.
ಕರೀಲೆ ಯಾಕ ಬೇ ಅಕ್ಕ?
ಏನ ಅಯ್ಯವ್ವ,
ಏ ಬಾರ, ಇವ್ರೆಟ್ ಅವಸರ ಮಾಡಕತ್ತಾವ ಕಡೆ ಮೊದ್ಲು.
ಏನ್ರಿ ಬರೀ ಬ್ಯಾಸ್ತಿ ಬಿಡವ ನೀನು. ಇವ ನೋಡ್ರ ಒಳಗ ಸೇರ್ಸಿ ನಾನು ಬಿಡಂಗಿಲ್ಲ ಅನ್ನಕತ್ತಾನ.
ನಾವಲ್ಯ
ಸೇರ್ಸಿದ್ರ ಮುಗಿಬೇಕ ಬ್ಯಾಡ,
ಇನ್ನು ಮುಂಜಾನೆ ಬಂದ ನೀನು ಮುಗ್ದಿಲ್ಲ ಅಂದ.
ಇನ್ನ ಅರ್ಧ ತಾಸ ಅಂತ ನೋಡ ಒಂದು.
ಯವ್ವ ಎದ್ದು ಕಳ್ಸ್ಬೇ ಹೊರಗಡೆ ಮುಂಜಾನೆ ನಾವು ನೋಡಿ.
ನಾವಲ್ಯ.
ನಾನು ಅಲ್ಲ.
ಲೇ ಒಳಗೊಬ್ಬ ಶಿರ್ಜಿ ಅದಾನಂತಲೇ. ಹೌದು, ನಮಗರ ಮಂಗಳವಾರ ಬಾ ಅಂತ ಹೇಳ್ಯಾರ ಅವ್ರು. ಮಂಗಳವಾರ ಬಂದೀವಿ, ಮತ್ ಶಿರ್ಜಿಗೆ ಯಾಕೆ ಬಾ ಅಂದ್ರಿ ಇವರು?
ಯಾವ ಕೇಳ ಕೇಳ.
ಮಾಡು ನಮಗರ ಬಾ ಅಂತೇಳಿ ಶಿರ್ಜಿಗೆ ಯಾಕೆ ಬಾ ಅಂತ ಹೇಳಿವ್ರಿ?
ಅಯ್ಯ, ನಮ್ ಸೀರೆ ವ್ಯಾಪಾರ ಇಲ್ಲ ಏನ್ರ ಮಕ್ಕಂದ?
ಹ್ಞೂ
ಅದಕ್ ಸೀರೆ ತಗೊಳಕ್ ಬಂದ್ ಮುಂಜಾನೆ ಬಂದ್ ಕುಂತೈತ್ ನೋಡಿ, ಇನ್ನು ಎದ್ದು ಹೋಗವಲ್ತದ.
ಹಿಂಗ. ಹಾ, ಹಂಗಾರ ಕರಿ ಕರಿ ನಿಮ್ಮ ಅಕ್ಕನ ಕರಿ.
ಕರೀಲ್ರ ಯಾಕ?
ಓ ತಂಗಿ,
ಏ ಬಾರ.
ನೀ ಆಗಲಿದ್ದ ಸ್ವಾಮಿಗಳು ಸ್ವಾಮಿಗಳು ಅನ್ನಕತ್ತಿಯಲ್ಲ, ಈ ಸ್ವಾಮಿಗಳು ವಯಸ್ಸವ್ರ ಅದಾರ, ಏನ್ ವಯಸ್ಸು ಹೋದವ್ರ ಅದಾರ?
ಏನೋ ಒಂದ್ ಸಣ್ಣ ಒಂದ್ ದೊಡ್ಡದಿದ್ದಂಗ ಕಾಣುತ್ತ.
ಏ ಅಲ್ಲ, ಅದನ್ನ ತಗೊಂಡು ಏನ್ ಮಾಡ್ತಾಳಂತಕ್ಕೆ? ಇಬ್ರು ನಾವು ಬರ್ಗಟ್ಟಾರ, ಅದು ಸುಮ್ಮನೆ ಬಂದು ಒಂದ್ ತಾಸು ಮಕ್ಕೊಂಡ್ ಹೋಗಂತ.
ಯಾಕ? ಏನ ಬಾಯ್ ಕರೀಲೇ ಬೇಡ, ಓಯ್ ಕರೀಲೇ ಬೇಡ ಬಾಯಿಲೆ. ಯಾಕೆ ಕೆಟ್ಟ ಮಾತಾಡಕತ್ತೀಯಲ್ಲ? ಕರೀಲೇ ಬೇಡ. ಏನ ಬಾ ಅಂದಿಲ್ಲ.
ಏ ಹೆಂಗೆ ಎಬ್ರಿಸಿ ಬಂದು ಆಶೀರ್ವಾದ ತಗೊಂಡು ಹೋಗ್ಬೇಕಂತ ಹೇಳ್ಬೇಕಾಗಿತ್ತು.
ಆ?
ಯಾರು ಕಾಲ್ಮರಿ ಬಡಿಸಿಲ್ಲ ಬೋಸಡಿಕೆ. ಹೇಳು ಮಾಡು.
ಆ?
ಕರಿ ಕರಿ ನಿಮ್ಮ ಅಕ್ಕನ ಕರಿ.
ಯಾಕ?
ತಂಗಿ,
ಏ ಬಾರ.
ನಾ ಬರ್ಬೇಕಾದ್ರ ಆ ಒಲಿ ಮ್ಯಾಗಿನ್ ತರ್ಲೆ, ಆ ಒಲಿ ಒಳಗಿನ್ ತರ್ಲೆ, ಏನ ಮೂಲ್ಯಾಗಿಂದ ತರ್ಲೆ?
ಮೂರು ತಂದ ಬಿಡು, ಇಕ್ರಸ ಕಳ್ಸೋಣ ಇವಕ್ಕ.
ನಾವಲ್ಯ.
ನಾನು ಅಲ್ಲಿ
ಏನೋ ಕಾಲಕ್ಕೆ.
ಯಾಕೋ ನನ್ನ ಎಡಗನ್ನ ಹಾರಕತ್ತೈತಿ.
ಹಾ.
ಒಂದ್ ಕೆಲಸ ಮಾಡ, ನನ್ನ ಮಠದಾಗ ಬಾಳ ಕೆಲಸ ಐತೆ, ಕಸ ಹೊಡಿಬೇಕು, ನೀರ್ ತುಂಬಬೇಕು, ನೀ ಮುಗಿಸ್ಕೊಂಬಾಡ, ನಾ ಬರ್ತೀನಿ.
ಏನು? ಹಾ. ಏ ಬಾಯ್ ಬಾಯ್, ನಾನು ಕೊತ್ತಂಬರಿ ಕೇಳಕ್ ಬರ್ಬೇಕು.
ಬಾ ಹಂಗಾರ ಹೋಗೋಣ.
ಬಂದಿಲ್ಲ ಈಗ ಕೇಳ್ಕೊಂಡು ಹೋಗೋಣ ಸುಮ್ಮನೆ ಅಂದ್ರು.
ಹಾ, ಮುಗಿಸ್ಕೊಂಡ್ ಹೋಗೋಣಂತೆ.
ಬಾಳು, ಅದು ಒಲಿ ಮ್ಯಾಲಿಂದ ಅಂದಿಲ್ಲ, ಏನದು?
ಆದ್ರೆ ಹಾಲಿನ ಬೊಗಣಿ,
ಹಾಲಿಂದ ಬೋಗಾಣಿ. ಮತ್ತ ಒಲಿ ಒಳಗಿಂದು
ತುಪ್ಪದ ಗಿಂಡಿ,
ತುಪ್ಪದ ಗಿಂಡಿ. ಮತ್ತ ಮೂಲ್ಯಾಂದು
ಇನ್ನು ಮೂಲಾಗ ಏನಾದ್ರು ಹುಗ್ಗಿ.
ಮೂಲ್ಯಾಗ ಹುಗ್ಗಿ ಮಾಡಿಟ್ಟಾಳತ್ತ, ತಗೋ ತಿನ್.
ನಾವು ಒಪ್ಪತ್ತದಿನಪ್ಪ ಇವತ್ತು ಅಲ್ಲಿ ನೀನ ತಿನ್ನು.
ಹೋಲ್ ಬಿಡ ಮಾರ. ಕರಿ ಕರಿ, ನಿಮ್ಮ ಅಕ್ಕನ ಕರಿ.
ಯಾಕ ಬಾ.
ಬಂದೆ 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 ಬಿಟ್ಟೆ.
ನನ್ನ ಮನದಲ್ಲಿ ಆತುರ, ನಿನ್ನ ಮನದಲ್ಲಿ ಕಾತುರ, ಹೀಗೆ
ಏನಾತ್ರಿ?
ಆಕಿದು ಇಲ್ಲ ಇಲ್ಲ.
ಆಕಿದ ಇಲ್ಲ ಇಲ್ಲ, ಏನಿಲ್ಲಲೇ
ಹಾ, ಹಿಂದಿಂದ ಇಲ್ಲ ಇಲ್ಲ.
ಹಿಂದಿಂದ.
ಅದ ತು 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 ತುಬುರ ತುಬುರ.
ಓ ಆದ ನಾ ನೋಡಿ ಬರ್ತನು ತುರು ಬಂಡಲಿ ಅದಕ್ಕ.
ಹಾ
ನಾ ನೋಡಿ ಬರ್ತನು, ನೀ ಪೋಕ್ ಮೇಂಟೈನ್ ಮಾಡು. ಪೋಕ್ ಪೋಕ್. ಹೌದಲ್ಲೇ, ಸಭೆ ಸಭೆ. ಕೇಳ ಕೇಳ ಮಾಡು.
ಹಾ, ಕೇಳ್ ಕೇಳ್ ಕೇಳ್.
ಏನ್ರಿ?
ನಿಮ್ಮ ಅಕ್ಕಗ ಅದೇ ಇಲ್ಲ ಇಲ್ಲ
ಯಾವ್ದಿಲ್ಲ ಯಾವ್ದಿಲ್ಲ.
ತುಬ್ರು. ಅಯ್ಯೋ, ನಿಂದು ಕುಡುಕು ನಾನು ತುಬ್ರು ನೋಡ್ಲಿ. ತುರುಬು ತುರುಬು ತುರುಬು.
ಅಯ್ಯಯ್ಯ, ಅದೂರ್ಯ. ನಮ್ಮ ಅಕ್ಕನ ಹೆಸರೇನು? ಬೋಳಿ.
ಗೋಳಿ.
ನಮ್ಮ ಅಕ್ಕ ನಮ್ಮ ಮನ್ಯಾಗ ನಮ್ಗ ನಮ್ಮ ಅಕ್ಕನ ಗಂಡ ಸತ್ ಮ್ಯಾಗ ಕೂದ್ಲ ತೆಗೆ ಪದ್ಧತಿ ಐತಿ, ಅದಕ್ಕಾಗಿಂತೆಲ್ಲ ಕೂದ್ಲಿಲ್ಲ.
ಹ್ಮ್. ಏ, ಆಕಿ ಗಂಡನ ತಲಿ ಸತ್ತಾಗ ಆಕಿ ತಲಿ ಬೋಳ್ಸಿ ಆ ಮಣ್ಣು ಮಾಡ್ಯಾರ, ಬಾಯಾಗ ಕುಸುಕಿ ಮಣ್ಣು ಮಾಡ್ಯಾರ. ಮತ್ತ ಒಂದೊಂದು ಜಾತ್ಯಾಗ ಒಂದೊಂದು ಪದ್ಧತಿ ಇರ್ತಾವ. ನಿನಗೇನ್ ಬೇಕು? ಕೂದ್ಲ ತಗೊಂಡ್ ಏನ್ ಮಾಡಮದಿ? ಹೋಗ್ಲೆ, ಎಳ್ ತಗೋಗ.
ನಿನ್ನ ಕಣ್ಣ ನೋಟದಲ್ಲಿ ನೂರು ರಾತ್ರಿ ಕಂಡೆನು, ನಿನ್ನ ತುಟಿಯ ತುಡಿಯಲ್ಲಿ ನಿನ್ನನ್ನೇ ನೋಡೆನು. ನಿನ್ನ ಕಣ್ಣ ನೋಟದಲ್ಲಿ ನೂರು ರಾತ್ರಿ ಕಂಡೆನು.
ಆಗಲೇ ಇದ್ದಿದ್ದಿಲ್ಲ, ಈಗ ಬಂದಾವು.
ಈಗ ಬಂದಾವು ಜೋತ್ ಬೀಳೋದು. ಎಲ್ಲಿ ಬಂದಾವಲೆ?
ಗಡ್ಡ ಮೀಸಿ ಬಂದಾವು.
ಎಲ್ಲಿ ಬಂದಾವ?
ಬಗಲಾಗ ಗಡ್ಡ ಮೀಸಿ ಎಲ್ಲಿ ಬರ್ತಾವ?
ಓ, ನಾನು ನೋಡಿ ಬರ್ತೀನಿ, ಹೋಗ್ತೀನಿ.
ಹಾ, ಹೋಗು.
ಹೌದಲ್ಲಿ, ಆದ್ರಿಗಿತ್ತಿ ನೋಡಿ ಚೆನ್ನಾಗವು. ಕೇಳೆ.
ಕೇಳು.
ಮಾಡು.
ಏನ್ರಿ?
ನಿಮ್ಮ ಅಕ್ಕಗ ಅವು ಬಂದವಲ್ಲ.
ಮತ್ತೇನ್ ಬಂದು?
ಹಾ, ಗಡ್ಡ ಮಿಸಿ ಬಂದವಲ್ಲ.
ನಮ್ಮ ಅಕ್ಕಗ ಜುಬ್ಬಿರ್ ಮಾಡಂದ್ರ ಬಾಳ್ ಪ್ರೀತಿರ.
ಹ್ಞೂ.
ಒಳಗ ಮಾವಿನ ಹಣ್ಣು ತಿನ್ನಕತ್ತಿದ್ಲು. ನೀ ಕರೆ ಉಸಿರ ಮ್ಯಾಗ ಪೌಡರ್ ಹಚ್ಕೊಂಡ್ ಬಂದ. ಮೊದ್ಲೇ ಥಂಡಿ ನೋಡ್ರಿ, ಥಂಡಿಗಿ ಶಟದಾವು.
ಏ, ಹೆಂಗಾಗೈತಿ ಆ ಬುಬ್ಬುಣಿಗೆ ಮಾವಿನ ಹಣ್ಣು ತಿನ್ನೋ ಚಟ ಐತಿ.
ಏಯ್,
ಏನ?
ನನ್ನ ಲವರ್ ನಿನ್ಗೇನಾಗ್ಬೇಕು?
ನಿನ್ ಲವರ್
ಹಾ,
ಮೊಮ್ಮಗಳ ಕಲ್ಸು. ಹಾ, ಆಕಿಗೆ ಮಾವಿನ ಹಣ್ಣು ತಿನ್ನೋ ಚಟ ಐತೆ.
ರೆಸ್ಪೆಕ್ಟ್. ಹಾ,
ಆಕಿ ಹಿಂಗ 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 ತಿಂದ. ನಾವು ಬಂದು ಅವಸರ ಕೈ ತೊಳ್ಕೊಂಡೇ ಇಲ್ಲಿ.
ಏನ?
ಅದ ಮಾರಿ ಮೊಸಡಿನ ಮ್ಯಾಲ ಪೌಡರ್ ಕೇಳ.
ಹಂಗಾರ ಹೇಳ.
ಆ ಗಾಳಿಗೆ ಶೆಟ ತಿಂತಾವ. ಆ ಶೆಟದ ಜಾಗ ಬಿಟ್ಟ ಬೇರೆ ಕೈ ಆಡ್ಸು.
ಬ್ಯಾರೆ ಕಡೆ ಕೈ ಆಡ್ಸಲ?
ಹಾ, ಹೌದು.
ಆಯ್ತು.
ಆ ರವಿ ಜಾರಿದ ಬಾಶಸಿ ಮೂಡಿದ, ತಂಗಾಳಿ ಬೀಸಿ ಬಂತು ನನ್ನ, ತಂಗಾಳಿ ಬೀಸಿ ಬಂತು.
ಅರವಿ ಜಾರಿದ ಬಾಸಿಸಿ ಮೂಡಿದ, ಅರವಿ ಜಾರಿದ ಬಾಸಿಸಿ ಮೂಡಿದ, ತಂಗಾಳಿ ಬೀಸಿ ಬಂತು ನನ್ನ, ತಂಗಾಳಿ ಹೋಯ್ತು ಇಂದಿನ ಬಂದ.
ಯಾಕ್ರಿ, ಏನಾತು?
ನೀನು ಮಾಡಂಗಿಲ್ಲ, ನಮ್ಮನ್ನೂ ಮಾಡ್ಸಂಗಿಲ್ಲ. ಈಗ ನಮ್ಮ ಹಾವ ಹೇಳಿ ಎತ್ತಿ ಆಡಕತ್ತಿತ್ತು.
ನಮ್ಮ ಹಾವ ಡಬ್ಬ ಬಿಟ್ಟವನು.
ಯಾಕಲೆ ಏನಾಯ್ತು?
ಯಪ್ಪ, ಹೆಂಗ್ ಹೇಳು ಯಪ್ಪ. ಗುಡ್ಡ ಗಾಡಗಳು ಮಾಯವಾಗಿ ಬಯಲು ಪ್ರದೇಶವಾಗಿದೆ.
ಬಯಲು ಪ್ರದೇಶ ಆಗೈತೆ. ಒಂದು 10 ಹುಡುಗರು ಕರ್ಕೊಂಡು ಹೋಗಿ ಕ್ರಿಕೆಟ್ ಆಡೋದು.
ಯಪ್ಪ, ನಿನ್ಗೆ ಹೆಂಗ್ ಹೇಳು ಮರ.
ಯಾಕ?
ಕ್ರೂಸರ್ ಹೆಡ್ಲೈಟ್ ಇಲ್ಲ.
ಓ, ಕ್ರೋಸರ್ ಹೆಡ್ಲೈಟ್ ಇಲ್ಲ. ಹಗಲೊತ್ತು ಬಿಡು, ರಾತ್ರಿ ಬಿಡು, ಹಗಲೊತ್ತು ಹೊಡಿ.
ಓಡೋ ಬಸ್ಸಿಗೆ ಹಾರ್ನ ಇಲ್ಲ ಅಂದ್ರೆ ನಾ ಏನು ಮಾಡ್ಲಿ?
ಓ, ಹಾರ್ನ್ ಇಲ್ಲ. ಆ ನಾ ನೋಡಿ ಬರ್ತೀನಿ, ನೀ ಹೋಗ್ತೀನಿ.
ಹೋಗ್ತಿ ಮೇಂಟೈನ್ ಮಾಡ ಮಾಡಿ ಹಿಂಗಾಗಿ ಯಪ್ಪ. ನಾ ಹೋಗಿ ನೋಡಿ ಬರೋದು.
ಹೌದಲ್ಲಿ ಸಪೇ ಸಪ
ಕೇಳ ಕೇಳ ಕೇಳ.
ಮಾಡು.
ಏನ್ರಿ?
ಅವನು ಮಕ್ಕಗಾವ ಕಾಲು ಬಿಡ್ತಾಳೆ. ಕೇಳಿ ಲೇ, ಕೇಳಿದ್ರೆ ಗುಮ್ತಾಳೆ ಯಾಕೆ ನಿಮಗೆ?
ಕೇಳಲಿಲ್ಲ ಅಂದ್ರೆ ನಾ ಗುಮ್ತೀನಿ ನೀನು.
ಅವ್ವ ಅವ್ವ, ಇವತ್ತೊಂದು ಸುದಿನ ಗುರು ಆಗಿಲ್ಲ, ಹೋಗು.
ಬ್ಯಾಡ ಬೇಡ, ನೀ ಗುರು ಅದಿ, ನೀನ ಕೇಳ್ಬೇಡ, ನಾ ಶಿಷ್ಯ ಆಗಿರ್ತೀನಿ.
ಮಾಡು.
ಏನ್ರಿ?
ಅವ್ ನಿಮ್ಮ ಅಕ್ಕಗ ಯಾವ ಯಾವ ಅವ್ನು ಕೇಳೂಲಿ ಕೇಳೆ. ಹೋಗ್ ಹೋಗ್ ಮೇಂಟೈನ್ ಮಾಡು. ಹೋಗ್ತೇಳ ಧೈರ್ಯ ಬರ್ತಂದ್ರೆ. ಹಾ ಮಾಡು.
ಏನ್ರಿ?
ನಿಮ್ಮ ಅಕ್ಕಗ ಲೇ ಕೇಳತ್ತಲ್ಲ ಮತ್ತ ನಾಂತ್ರ ಸಿಗಂಗಿಲ್ಲ, ಸಿಕ್ಕರೆ ನೀನು ಸಿಗವ. ಇದ ಊರವ ಇಲ್ಲಿ ಅಂತ ಹೇಳಕ್ ಹೋಗ್ಬೇಡ.
ಎಲ್ಲ ಗೊತ್ತಾಗಿ ಕಾಳಿಗೆ ಹೇಳ್ಯಾರ ಅವ್ರು.
ಹೇಳ
ಹಾ, ನಿನ್ನ ಅಡ್ರೆಸ್ ತಗೊಂಡಾರ ಅವ್ರು.
ಕೇಳೆ ಮಾಡು.
ಹಾ
ನಿಮ್ಮ ಅಕ್ಕಗ ಕಮಲದ ಮೊಗ್ಗು ಅರಳಿಲ್ಲವಲ್ಲ,
ಏನ್ರಿ ಹಂಗಂದ್ರ?
ಅವೇ ಸೂರ್ಯ ಚಂದ್ರರೇ ಇಲ್ಲಲ್ಲ.
ಸೂರ್ಯ ದೊಡ್ಡ ದೊಡ್ಡ ಏನ್ ಕೇಳ್ತೀರಂತ ಹಾಸಿಗೆ ಬರ್ತಾವ, ಹುಡುಗಿಗೊಮ್ಮೆ ಹೋಗ್ತಾವ.
ಇವು ಹೊರಮುತ್ ಒಳಮುತ್ಕಿದ್ದಂಗ ಇವ. ಬಾ ಬಾ, ಅಮಾಸಿಗೆ ಬರೋಣ ಬಾ.
ಏಯ್, ಈಗ ಬಂದಿಲ್ಲ, ಈಗ ಮುಗಿಸ್ಕೊಂಡು ಹೋಗುದು.
ಮುಗ್ಸೋಣ ಹೋಗೋಣಂತೆ ನಡ ಹಂಗಾರ.
ಮಕ್ಕಳ ಕೊಡ್ತೀರ? ಮಂದಿನ ಮಕ್ಕಳ್ರಿ ಮಕ್ಕಳ ಕೊಡ್ತೀರಿ.
ನೀವಿಬ್ರು ಮಕ್ಕಳು ಕೊಡ್ತೀರ? ಆ? ನೀವಿಬ್ರು ಮಕ್ಕಳು ಕೊಡ್ತೀರ? ಆ? ಯಾಕಂತೀರಿ?
ನಾ ಇಲ್ಲವ, ನಂದೇನ್ ತಪ್ಪಿಲ್ಲ ಅದ್ರಾಗ. ಎಲ್ಲ ಮಾಡಿದವ ಅವನ.
ಮಾವ, ನನ್ನ ಗಂಡಗ್ ಮಟ್ಟಕ್ ಬಂದ್
ಎಷ್ಟ್ ಮನಿ ಹಾಳು ಮಾಡ್ರಿಪ್ಪ ಹಿಂಗ ಮಾಡಿ. ಹಾ, ಮಕ್ಕಳ ಇನ್ನರ ಸುತ್ತಾಕಿರಿಲ್ಲ,
ನೀ ಏನ್ ಡಿಸ್ಕೋ ಡಾನ್ಸ್ ಮಾಡಕತ್ತೇನ? ಹಾ? ಅಲ್ಲ, ಮಟ್ಟಕ್ ಬಂದಾಗ
ಇನ್ನರ ಸುತ್ತಾಕಿರಿ.
ನೋಡುವ, ನನಗ ಮೊದ್ಲ ಒಂದು ಕಣ್ಣು ಕಾಣಂಗಿಲ್ಲ.
ಹಾ? ಒಂದ್ ಇನ್ನೂ ಒಂದು ಕಾಣಬಾರ್ದು.
ಈಗ ಈಗ ಬಡಗಿ ತಗೊಂಡು ಇಲ್ಲೇ ಚುಚ್ಚಿದಿ, ಅದು ಕಾಣಲ್ದು.
ಹಾ.
ಮೊದ್ಲ ಕಣ್ಣ ಮಾಡ್ಕೊಂಡಾಗ ರಾತ್ರಿ ಬೆಕ್ಕು ತಿಂದು ಹೋಗೈತಿ, ಕರಿಗುಡಿ ಬೆಕ್ಕು ತಿಂದು ಹೋಗೈತಿ.
ಆ? ಹೌದಾ? ಬಿಳಿ ಗುಟ್ಟಿ ಇನ್ನೂ ತಿನ್ನಕ್ ಹಸ್ತೀನಿ ಬಾ ನಾನು.
ಇದು ಹೆಂಗ್ ಕಾಣ್ತಿದೆ? ಹೆಂಗ್ ಕಾಣ್ತಿದ? ಅವ್ವ ಆತಿಲ್ಲ.
ಯಾವ ನೀ ನಮ್ಮ ಅಕ್ಕಿದ್ದಂಗ, ನೀ ನಮ್ಮ ಅಕ್ಕಿದ್ದಂಗ.
ಹಾ.
ನಾ ಮಾವ ಇದ್ದಂಗ.
ಹಾ, ಏ ಅವ ಮಾವ ಇದ್ದಂಗ, ಅವ ಮಾವ ಇದ್ದಂಗ.
ಮತ್ತೆ ಆಗ ತೆಗಿತಿದ್ರಿ.
ಏನ್ ಏ ಇಲ್ಲ, ಎಲ್ಲ ಇವಂದಯಪ್ಪ, ಇವ್ ಶ್ರೀಪಾದ ಇವಂದ.
ಹಾ.
ಹಾ ನೋಡ್ರಿ ಅಲ್ಲಿ.